ನೋಡಿ ಸ್ನೇಹಿತರೆ, ಈ ಥರದ್ದೊಂದು ಅರವತ್ತರಿಂದ ಎಪ್ಪತ್ತು ತೆಂಗಿದೆ. ಎರಡು ಬೋರ್ವೆಲ್ ಇದೆ. ಸುತ್ತ ಬೆಟ್ಟ ಇದು, ಬೆಟ್ಟಕ್ಕೆ ಅಟ್ಯಾಚ್ ಆದಂಗೆ ಇರೋ ಜಾಗ ಇದು. ಡಾಂಬಾರ್ ರೋಡಿಂದ ನಿಮಗೆ ಒಂದು ಮುನ್ನೂರು ಮೀಟ್ರ್ ಬರಬೇಕು. ಎಲ್ಲ ಪೆನ್ಸಿಂಗ್ ಪೆನ್ಸಿಂಗ್ ಆಗಿ ಬೋರ್ ಇದೆ, ಎರಡು ಬೋರ್ ಇದೆ. ಸೂಪರ್ ಆಗೈತೆ ಜಾಗ. ನಿಮ್ಗೆ ಬೌಂಡ್ರಿ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ನೆಟ್ ಕಾಣಿಸ್ತಿದೆಯಲ್ಲ, ನೆಟ್ಟು ಹಿಂಗೆ ಬರುತ್ತೆ, ಹಿಂಗೆ ಸುತ್ತ ಬೌಂಡ್ರಿ ಹಿಂಗೆ ಬಂದು ಹಿಂಗೆ ಹೋಗಿ ಮತ್ತೆ ಆ ನೆಟ್ ಕಾಣಿಸ್ತಿಲ್ಲ ಅಲ್ಲಿ, ಅಲ್ಲಿ ಬರುತ್ತೆ, ಹಂಗೆ ಬರುತ್ತೆ. ಈ ಕಡೆ ಬಂದರೆ ನೋಡಿ ಹಿಂಗೆ ಹೋಗುತ್ತೆ ಹಿಂಗೆ ನೆಟ್ಟು. ಕೊಳ್ಳೇಗಾಲದಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಎಲ್ಲಕ್ಕೂ ಟೊಮೊಟೊ ಹಾಕವ್ರೆ. ಸೂಪರ್ ಇರುತ್ತೆ ಜಾಗ. ನಿಮ್ಗೆ ಇಲ್ಲಿ ವಾಸ ಮಾಡೋಕ್ಕೆ ಮನೆಯೂ ಇದೆ. ಇದು ಇದರಲ್ಲಿ ಈ ಚಾನಲು ಚಿಕ್ಕ ಚಾನಲ್ ಇದು, ರಸ್
ಚಿಕ್ಕ ಚಾನಲ್ ಮಳೆ ನೀರು
ಮಳೆ ನೀರು ಹರಿಯೋಕೆ ಮಾಡಿರೋಂಥ ಜಾಗ ಇದು.
ನಾವು ಚಾನಲ್ಗೆ ನೀವು ಎಲ್ಲಿ ಬಂದಿದ್ವಿ, ಆಮೇಲೆ ಚಾನಲ್ ಎಲ್ಲಿಯಪ್ಪ ಅಂತ
ನೋಡಿ ತೆಂಗುಗಳು ಈ ಥರ ಇವೆ. ಒಂದು ಐವತ್ತರಿಂದ ಎಪ್ಪತ್ತು ತೆಂಗು ಬರ್ಬೋದು. ಮತ್ತು ಬೆಟ್ಟದ ಹತ್ರನೇ ಇದೆ ಇದು. ಬೆಟ್ಟಕ್ಕೆ ಅಟ್ಯಾಚ್ ಆದಂಗೆ ಇದೆ. ನಾಲ್ಕು ಎಕರೆ, ಒಂದು ನಾಲ್ಕೈದು ಮಾವಿದೆ, ಒಂದು ಏಳೆಂಟು ಸೀಬೆ ಗಿಡ ಇದೆ. ನೋಡಿ ನಿಮ್ಗೆ ಇದೊಂದು ಮನೆ ವಾಸಕ್ಕೆ ನೋಡೋ ಸೆಡ್ ಅದು. ಇವರಲ್ಲಿ ಲವ್ ಬರ್ಡ್ಸ್ ತಾಕ್ತಾಯಿದ್ರು, ಈಗ ಮಾಡ್ತಾಯಿಲ್ಲ, ಅದನ್ನು ಸ್ಟಾಪ್ ಮಾಡಿದ್ದಾರೆ. ನೀವು ಬೇಕಾದ್ರೆ ಇದಕ್ಕೆ ಕುರಿ ಕೋಳಿ ಸಾಕಣೆ ಮಾಡ್ಬೋದು. ನೋಡಿ ಮನೆ ಇದು. ಲೇಬರ್ ಇರೋಕ್ಕೆ ಮಾಡಿರೋ ಒಂದು ಮೂರು ನಾಲ್ಕು ಮನೆ ಮಾಡವ್ರೆ. ಇದೊಂದು ಮನೆ ಅವ್ರು ಇರೋಕ್ಕೆ. ನೋಡಿ ಎಂಟ್ರೆನ್ಸ್ ನಿಮ್ಗೆ ಇಲ್ಲಿ ಬರುತ್ತೆ. ಅಲ್ಲಿ ಎರಡು ಬೋರ್ವೆಲ್ ಇದೆ. ನೋಡಿ ಶೆಡ್ ಇದು ತುಂಬ ಉದ್ದ ಇದೆ, ನಿಮ್ಗೆ ಒಂದು ನೂರು ಅಡಿ ಬರ್ಬೋದು. ಇದೆ ರಸ್ತೆ ಇದಕ್ಕೆ. ಅಕ್ಕಪಕ್ಕ ಎಲ್ಲ ಬೆಟ್ಟನೇ. ಸೂಪರ್ ಒಂದು ಜಾಗ. ಕೊಳ್ಳೇಗಾಲದಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು. ಬೆಂಗಳೂರಿಂದ ನೂರ ನಲವತ್ತೆರಡು ಆಗ್ಬೋದು. ಪೌಲ್ಟ್ರಿ ಫಾರಂ ಮಾಡೋರು ಸುಮ್ ಸೂಕ್ತವಾಗಿದೆ ಇದು. ನೋಡಿ ಶೆಡ್ ಇದು ಸೂಪರ್ ಅಂತ ಜಾಗ. ನೋಡಿ ಪಕ್ಕ ಪಕ್ಕ ಎಲ್ಲ ಬೆಟ್ಟನೇ. ವಾಟ್ರ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ.
ಶೆಡ್ ಇರೋಂಥದ್ದು ಮನೆ, ಬೌಂಡ್ರಿ ಅಕ್ಕಪಕ್ಕ ಈ ಥರ ಇದೆ ಜಾಗ. ಅದು ಲಾರಿ ನಿಂತಿದೆಯಲ್ಲ, ಅದೇ ಡಾಂಬರ್ ರಸ್ತೆ. ನಿಮಗೆ ಮನೆ ಇದೆಯಲ್ಲ, ಅದೇ ಡಾಂಬರ್ ರಸ್ತೆ. ಕೊಳ್ಳೇಗಾಲದಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ನಲವತ್ತೆರಡು. ಅಕ್ಕಪಕ್ಕ ಎಲ್ಲ ಬೆಟ್ಟ. ಸಾಯಿಲ್ ಬಂದು ಪ್ಯೂರ್ ರೆಡ್. ನಾಲ್ಕು ಎಕರೆ ಇಪ್ಪತ್ತೈದು ಸೆಂಟ್ ಇದೆ. ಮೂವತ್ತಾರು ಲಕ್ಷ ಫೈನಲ್ ಹೇಳ್ತಾ ಇದ್ದಾರೆ ಎಕರೆ. ಕೂತ್ಕೊಂಡ್ರೆ ಒಂದು ಸ್ವಲ್ಪ ಒಂದು ಐವತ್ತು ಸಾವಿರ, ಒಂದು ಲಕ್ಷ ಹೆಚ್ಚು ಕಡಿಮೆ ಆಗೋದು ಅಷ್ಟೇ, ಜಾಸ್ತಿ ಆಗಲ್ಲ. ತುಂಬ ಚೆನ್ನಾಗಿದೆ ಜಾಗ.